ನಮಸ್ಕಾರ ಸ್ನೇಹಿತರೆ, ಸ್ಪಾರ್ಕ್ ಸ್ಟುಡಿಯೋ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಭಾರತದೊಂದಿಗಿನ ಗಡಿ ತಂಟೆ ವಿಚಾರವಾಗಿ ಚೀನಾ ಯಾವಾಗಲೂ ಹಠಮಾರಿ ಧೋರಣೆಯನ್ನೇ ಪ್ರದರ್ಶಿಸುತ್ತೆ. ಅಲ್ಲದೆ ಭಾರತ ಅಕ್ಕಪಕ್ಕದ ಶತ್ರು ದೇಶಗಳಿಂದ ಸುರಕ್ಷಿತವಾಗೋಕೆ ಗಡಿ ಭಾಗದಲ್ಲಿ ರಸ್ತೆಗಳ ಬಗ್ಗೆ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಶೀಘ್ರವಾಗಿ ಸೈನ್ಯ ಕಳುಹಿಸಲು ರಸ್ತೆಗಳ ಅಭಿವೃದ್ಧಿಯತ್ತ ಹೆಚ್ಚು ಒತ್ತನ್ನ ಕೊಡುತ್ತಿದೆ. ಆ ನಿಟ್ಟಿನಲ್ಲಿ ಅರುಣಾಚಲ ಪ್ರದೇಶದಲ್ಲಿ ಒಂದು ಸುರಂಗ ಮಾರ್ಗ ನಿರ್ಮಿಸಿದೆ. ಹಾಗಾದ್ರೆ ಯಾವುದು ಆ ಸುರಂಗ? ಇದು ಎಲ್ಲಿಂದ ಎಲ್ಲಿಗೆ ಸಂಪರ್ಕ ಕಲ್ಪಿಸುತ್ತೆ? ಇದರಿಂದ ನಮ್ಮ ಭಾರತೀಯ ಸೇನೆಗೆ ಆಗುವ ಅನುಕೂಲ ಏನು? ಈ ಎಲ್ಲದರ ಮಾಹಿತಿಯನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡ್ತಾ ಹೋಗೋಣ. ಆದ್ರೆ ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಬಟನ್ ಒತ್ತೋದನ್ನ ಮರಿಬೇಡಿ. ಸದಾ ಗಡಿ ವಿಚಾರವಾಗಿ ಕಾಲು ಕೆರೆದುಕೊಂಡು ಜಗಳಕ್ಕೆ ಬರುವ ಚೀನಾ ಮೇಲ್ನೋಟಕ್ಕೆ ಮಾತ್ರ ಮಾತುಕತೆ, ಶಾಂತಿ, ಸಹಕಾರದ ಮಾತುಗಳನ್ನಾಡುತ್ತೆ. ಸದ್ಯ ಭಾರತ ಚೀನಾ ಗಡಿಯ ಪೂರ್ವ ವಲಯದ ಕಡೆಗೆ ಉತ್ತಮ ಸಂಪರ್ಕಕ್ಕಾಗಿ ಸುರಂಗ ನಿರ್ಮಾಣ ಮಾಡುವ ಮೂಲಕ ಭಾರತ ತಿರುಗೇಟು ನೀಡಿದೆ. ಎಸ್, ಈ ಸುರಂಗ ಮಾರ್ಗವು ಅರುಣಾಚಲ ಪ್ರದೇಶದ ಪಶ್ಚಿಮ ಕಮಿಂಗ್ ಮತ್ತು ತವಾಂಗ್ ಜಿಲ್ಲೆಗಳನ್ನ ಸಂಪರ್ಕಿಸುತ್ತೆ. ವಾಸ್ತವ ಗಡಿ ನಿಯಂತ್ರಣ ರೇಖೆ ತಲುಪಲು ಇದು ಏಕೈಕ ಮಾರ್ಗ. ಪ್ರಾಜೆಕ್ಟ್ ವರ್ತಕ್ ಅಡಿಯಲ್ಲಿ ಬಾರ್ಡರ್ ರೋಡ್ಸ್ ಆರ್ಗನೈಸೇಷನ್ನಿಂದ ಸುಮಾರು ಹದಿಮೂರು ಸಾವಿರ ಅಡಿ ಎತ್ತರದಲ್ಲಿ ನಿರ್ಮಿಸಲಾದ ಸೆಲಾ ಸುರಂಗವು ಟ್ರಾನ್ಸ್ ಅರುಣಾಚಲ ಹೆದ್ದಾರಿ ವ್ಯವಸ್ಥೆಯ ಒಂದು ಘಟಕವಾಗಿದೆ. ಸದ್ಯ ಪ್ರಧಾನಿ ನರೇಂದ್ರ ಮೋದಿಯವರು ಬಹುನಿರೀಕ್ಷಿತ ಸೆಲಾಪಾಸ್ ದ್ವಿಪಥ ಸುರಂಗ ಮಾರ್ಗವನ್ನ ಲೋಕಾರ್ಪಣೆಗೊಳಿಸಿದ್ದಾರೆ. ಹೌದು, ಬರೋಬ್ಬರಿ ಎಂಟುನೂರ ಇಪ್ಪತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾದ ಈ ಸುರಂಗವು ತೇಜ್ಪುರವನ್ನ ದಾವಾಂಗ್ ಪ್ರದೇಶದಿಂದ ಸಂಪರ್ಕಿಸುತ್ತೆ. ಅದಲ್ಲದೆ ಹಿಮಪಾತ ಮತ್ತು ಭೂಕುಸಿತದಿಂದ ಉಂಟಾಗುವ ಸವಾಲಿನ ಪರಿಸ್ಥಿತಿಗಳನ್ನು ನಿಭಾಯಿಸಲು ಈ ಸುರಂಗ ಸಹಾಯ ಮಾಡುತ್ತೆ. ಇನ್ನು ಭಾರತ ಚೀನಾ ಗಡಿಯಲ್ಲಿನ ಈ ಮಹತ್ವದ ಯೋಜನೆಯನ್ನ ಪೂರ್ಣಗೊಳಿಸಲು ತೊಂಬತ್ತು ಲಕ್ಷಕ್ಕೂ ಹೆಚ್ಚು ಗಂಟೆಗಳ ಕೆಲಸ ಬೇಕಾಗಿತ್ತು. ಕಳೆದ ಐದು ವರ್ಷಗಳಿಂದ ಪ್ರತಿದಿನ ಸರಾಸರಿ ಆರುನೂರ ಐವತ್ತು ಕಾರ್ಮಿಕರು ಈ ಸುರಂಗ ನಿರ್ಮಾಣದಲ್ಲಿ ತೊಡಗಿದ್ರು. ರಾಜತಾಂತ್ರಿಕ ದೃಷ್ಟಿಕೋನದಿಂದ ಭಾರತಕ್ಕೆ ಸೆಲಾಪಾಸ್ ಸುರಂಗ ಮಾರ್ಗವು ಬಹಳ ಮುಖ್ಯವಾಗಿದೆ. ಇನ್ನು ಈ ಸುರಂಗ ಮಾರ್ಗದ ವಿಶೇಷತೆಗಳೇನು ಅನ್ನೋದನ್ನ ನೋಡೋದಾದ್ರೆ, ಪ್ರಸ್ತುತ ಸೆಲಾಪಾಸ್ನಲ್ಲಿ ಭಾರತೀಯ ಸೇನೆಯ ಸೈನಿಕರು ಮತ್ತು ಪ್ರದೇಶದ ಜನರು ತವಾಂಗ್ ತಲುಪಲು ಬಲಿಪರ ಚರಿದುವಾರ್ ರಸ್ತೆಯನ್ನ ಬಳಸ್ತಿದ್ದಾರೆ. ಚಳಿಗಾಲದಲ್ಲಿ ಅತಿಯಾದ ಹಿಮಪಾತದಿಂದಾಗಿ ಸೆಲಾಪಾಸ್ನಲ್ಲಿ ತೀವ್ರವಾದ ಹಿಮವು ಸಂಗ್ರಹಗೊಳ್ಳುತ್ತೆ. ಇದರಿಂದಾಗಿ ರಸ್ತೆ ಸಂಪೂರ್ಣ ಬಂದ್ ಆಗುತ್ತೆ. ಅಲ್ಲದೆ ಸೆಲಾಪಾಸ್ ಮೂವತ್ತು ತಿರುವುಗಳನ್ನ ಹೊಂದಿದೆ. ಇದು ತುಂಬಾ ಅಂಕುಡೊಂಕಾದವು. ಇದರಿಂದಾಗಿ ಇಲ್ಲಿ ಸಂಚಾರ ಸಂಪೂರ್ಣ ಅಸ್ತವ್ಯಸ್ತಗೊಳ್ಳುತ್ತೆ.
ಪ್ರಯಾಣಕ್ಕೆ ಗಂಟೆಗಟ್ಟಲೆ ಕಾಯಲು ಬೇಕಾಗುತ್ತೆ. ಈ ಸಮಯದಲ್ಲಿ ಇಡೀ ತವಾಂಗ್ ವಲಯವು ದೇಶದ ಇತರೆ ಭಾಗಗಳಿಂದ ಸಂಪರ್ಕ ಕಡಿತಗೊಳ್ಳುತ್ತೆ. ಸೆಲಾ ಪಾಸ್ ಸುರಂಗವು ಅಸ್ತಿತ್ವದಲ್ಲಿರುವ ರಸ್ತೆಯನ್ನ ಬೈಪಾಸ್ ಮಾಡುತ್ತೆ ಮತ್ತು ಇದು ಬೈಸಾಖಿಯನ್ನ ನುರಾನಾಂಗ್ಗೆ ಸಂಪರ್ಕಿಸುತ್ತೆ. ಸೆಲಾ ಪಾಸ್ ಸುರಂಗ ಯೋಜನೆಯ ಒಟ್ಟು ಉದ್ದ ಹನ್ನೊಂದು ಪಾಯಿಂಟ್ ಎಂಟು ನಾಲ್ಕು ಕಿಲೋಮೀಟರ್. ಇದು ಸುರಂಗಗಳು ಮತ್ತು ರಸ್ತೆಗಳನ್ನ ಒಳಗೊಂಡಿದೆ. ಪಶ್ಚಿಮ ಕ್ಯೂಮಿಂಗ್ ಜಿಲ್ಲೆಯ ಕಡೆಗೆ ಏಳು ಪಾಯಿಂಟ್ ಎರಡು ಕಿಲೋಮೀಟರ್ ತಲುಪಿದ ನಂತರ ನಾವು ಸುರಂಗ ಒಂದನ್ನ ಪ್ರವೇಶಿಸುತ್ತೇವೆ. ಇದರ ಉದ್ದ ಸುಮಾರು ಒಂದು ಕಿಲೋಮೀಟರ್. ಸುರಂಗದಿಂದ ಹೊರಬಂದ ನಂತರ ಮೂರನೇ ರಸ್ತೆ ಇದೆ. ಇದು ನುರಾನಾಂಗ್ ಕಡೆಗೆ ಹೋಗುತ್ತೆ. ಅದರ ಉದ್ದ ಏಳುನೂರ ಎಪ್ಪತ್ತು ಮೀಟರ್. ಸೆಲಾ ಸುರಂಗವು ಹದಿಮೂರು ಸಾವಿರದ ಐನೂರು ಅಡಿಗಳಿಗಿಂತ ಹೆಚ್ಚು ಎತ್ತರದಲ್ಲಿ ನಿರ್ಮಿಸಲಾದ ವಿಶ್ವದ ಅತಿ ದೊಡ್ಡ ದ್ವಿಪಥ ಸುರಂಗ ಮಾರ್ಗವಾಗಿದೆ. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರ ಫೆಬ್ರವರಿ ತಿಂಗಳಿನಲ್ಲಿ ಸೆಲಾ ಸುರಂಗಕ್ಕೆ ಅಡಿಪಾಯ ಹಾಕಲಾಯಿತು ಮತ್ತು ಯೋಜನೆಯು ಐದು ವರ್ಷಗಳ ಅವಧಿಯಲ್ಲಿ ಅದನ್ನು ಪೂರ್ಣಗೊಳಿಸಲು ಸರಾಸರಿ ಆರುನೂರ ಐವತ್ತು ಕಾರ್ಮಿಕರೊಂದಿಗೆ ತೊಂಬತ್ತು ಲಕ್ಷ ಗಂಟೆಗಳನ್ನ ತೆಗೆದುಕೊಂಡಿದೆ. ಹೊಸ ಆಸ್ಟ್ರಿಯನ್ ಸುರಂಗ ವಿಧಾನವನ್ನ ಬಳಸಿಕೊಂಡು ಸೆಲಾ ಸುರಂಗವನ್ನ ನಿರ್ಮಿಸಲಾಗಿದೆ. ಸುರಂಗವು ಜೆಟ್ ಫ್ಯಾನ್ ಅಗ್ನಿಶಾಮಕ ಉಪಕರಣಗಳು ಮತ್ತು ದಕ್ಷತೆ ಮತ್ತು ಸುರಕ್ಷತೆಗಾಗಿ ಸ್ಕೇಡಾ ನಿಯಂತ್ರಿತ ಮೇಲ್ವಿಚಾರಣೆ ಸೇರಿದಂತೆ ಆಧುನಿಕ ವೈಶಿಷ್ಟ್ಯಗಳನ್ನು ಸಹ ಒಳಗೊಂಡಿದೆ. ಚೀನಾ ಗಡಿ ಭಾಗದಲ್ಲಿದ್ದ ಕಾರಣ ಈಶಾನ್ಯ ಭಾಗದಲ್ಲಿ ಮೂಲ ಸೌಕರ್ಯ ಅಭಿವೃದ್ಧಿಯಾಗದ ಕಾರಣ ರಾಜ್ಯಗಳು ಹಿಂದುಳಿದಿದ್ವು. ಅಲ್ಲದೆ ಈ ಭಾಗಗಳಿಗೆ ತಕ್ಷಣಕ್ಕೆ ವೇಗವಾಗಿ ಸೈನಿಕರನ್ನ ಕಳುಹಿಸುವುದು ಸವಾಲಿನ ಕೆಲಸವಾಗಿತ್ತು. ಅರುಣಾಚಲ ಪ್ರದೇಶದಲ್ಲಿ ಚೀನಾ ಪದೇ ಪದೇ ಕ್ಯಾತೆ ತೆಗೆಯುತ್ತಿದ್ದ ಹಿನ್ನೆಲೆಯಲ್ಲಿ ಮೂಲ ಸೌಕರ್ಯ ಅಭಿವೃದ್ಧಿ ಮಾಡಲು ಕೇಂದ್ರ ಸರ್ಕಾರ ಯೋಜನೆ ರೂಪಿಸಿತ್ತು. ಇದರ ಭಾಗವಾಗಿ ಈ ಸೆಲಾ ಸುರಂಗವನ್ನ ನಿರ್ಮಾಣ ಮಾಡಲಾಗಿದೆ. ಚೀನಾ ಇತ್ತೀಚೆಗಷ್ಟೇ ಭಾರತದ ದಕ್ಷಿಣದ ಸಾಗರ ಪ್ರದೇಶದಲ್ಲಿ ತನ್ನ ಪ್ರಾಬಲ್ಯವನ್ನ ಹೆಚ್ಚಿಸಿಕೊಳ್ಳಲು ಯತ್ನಿಸುತ್ತಿದೆ. ಭಾರತದ ಉತ್ತರದಲ್ಲಿ ಹಿಮಾಲಯ ಪರ್ವತಗಳ ಮೂಲಕ ಚೀನಾದ ಅತಿಕ್ರಮಣದ ಆತಂಕ ಯಾವಾಗಲೂ ಇದೆ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ನಡೆದ ಯುದ್ಧದಲ್ಲಿ ಅರುಣಾಚಲ ಪ್ರದೇಶವನ್ನ ಚೀನಾ ಆಕ್ರಮಿಸಿಕೊಂಡಿತ್ತು. ಆದರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ ಗಲ್ವಾನ್ ಗಡಿ ಚಕಮಕಿಯಲ್ಲಿ ಚೀನಾಕ್ಕೆ ಭಾರತ ತಕ್ಕ ಪ್ರತ್ಯುತ್ತರ ನೀಡಿದೆ. ಸಾವಿರದ ಒಂಬೈನೂರ ಅರವತ್ತೆರಡರ ಭಾರತಕ್ಕೂ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭಾರತಕ್ಕೂ ತುಂಬಾನೇ ವ್ಯತ್ಯಾಸವಿದೆ. ಗಡಿಯಲ್ಲಿ ಹಾಗೂ ಮಿಲಿಟರಿಯಲ್ಲಿ ಸಕಲ ಸನ್ನದ್ಧತೆಯೇ ಇಂದಿನ ಭಾರತದ ಸ್ವಾಭಿಮಾನ, ಸಾರ್ವಭೌಮತೆಗೆ ಕಾರಣ. ಒಟ್ಟಾರೆ ಸೆಲಾ ಸುರಂಗವೂ ಇದರ ಮುಂದುವರೆದ ಭಾಗವಾಗಿದೆ. ಇದೇ ರೀತಿ ಮುಂದಿನ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.